ಸಿನಿಮಾ ರಂಗ ಅಂದ್ರೆ ನಟನೆಯ ಜೊತೆಗೆ ಮಾಡುವಂತಹ ಪಾತ್ರಕ್ಕೂ ಮಹತ್ವ ಇರುತ್ತೆ. ಅಂತಹ ಪಾತ್ರಗಳಿಗಾಗಿ ಎಂತಹ ತ್ಯಾಗಕ್ಕೂ ಸಿದ್ಧರಾದ ಕಲಾವಿದರ ಬಗ್ಗೆ ನಿಮಗೆಷ್ಟು ಗೊತ್ತು? ಈ ವಿಡಿಯೋದಲ್ಲಿ ನಾವು ಹೇಳ್ತೀವಿ ಕೇಳಿ. ತಮ್ಮ ಅಮೋಘ ನಟನೆಯಿಂದಲೇ ಇಂದಿಗೂ ಜನರ ಮನದಲ್ಲಿ ನೆಲೆಸಿರುವ ಅಣ್ಣೋರು ತಾವು ಮಾಡುತ್ತಿದ್ದ ಪಾತ್ರಗಳಿಗೆ ಸಾಕಷ್ಟು ಮಹತ್ವ ನೀಡ್ತಿದ್ರು. mantralaya mahatme ಸಿನಿಮಾ ಮಾಡುವಾಗ Dr Rajkumar ಅವರು ನಾನ್ ವೆಜ್ ತಿನ್ನೋದನ್ನ ಬಿಟ್ಟಿದ್ರಂತೆ. ಇದೇ ಸಾಲಿಗೆ ನಟ ದರ್ಶನ್ ಹಾಗೂ ನಟ ರಿಷಬ್ ಶೆಟ್ಟಿ ಕೂಡ ಸೇರ್ತಾರೆ. ಕುರುಕ್ಷೇತ್ರ, ಕಾಂತಾರ ಸಿನಿಮಾ ಮಾಡುವಾಗ ಇವರಿಬ್ರು ಕೂಡ ನಾನ್ ವೆಜ್ ಅನ್ನು ಬಿಟ್ಟಿದ್ರಂತೆ. ನಮ್ಮ ಪ್ರೀತಿಯ ರಾಮು ಸಿನಿಮಾದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಕುರುಡನ ಪಾತ್ರ ಮಾಡಿ ಜನರ ಮೆಚ್ಚುಗೆ ಪಡೆದಿದ್ರು. ಈ ಪಾತ್ರ ಮಾಡಿದ ಬಳಿಕ ದರ್ಶನ್ ರವರು ಕಣ್ಣಿನ ಸಮಸ್ಯೆ ಎದುರಿಸಿದ್ರಂತೆ. ನಮ್ಮ ಕನ್ನಡದ ಸ್ವೀಟಿ ಅನುಷ್ಕಾ ಶೆಟ್ಟಿ ಸೈಜ್ ಝೀರೋ ಎಂಬ ಸಿನಿಮಾಕ್ಕಾಗಿ ಬರೋಬ್ಬರಿ 20 ಕೆಜಿ ದೇಹದ ತೂಕವನ್ನು ಹೆಚ್ಚಿಸಿಕೊಂಡಿದ್ರು. ಆದ್ರೆ ಸಿನಿಮಾ ಆದ ಬಳಿಕ ತೂಕ ಕಡಿಮೆ ಮಾಡಿಕೊಳ್ಳಲು ಸಾಕಷ್ಟು ಕಷ್ಟಪಟ್ಟಿದ್ರಂತೆ. ಬಾಲಿವುಡ್ನ ಮಿಸ್ಟರ್ ಪರ್ಫೆಕ್ಟ್ ಅಮೀರ್ ಖಾನ್ ರವರು ದಂಗಲ್ ಸಿನಿಮಾಕ್ಕಾಗಿ ಬರೋಬ್ಬರಿ 30 ಕೆಜಿ ದೇಹದ ತೂಕವನ್ನು ಹೆಚ್ಚಿಸಿಕೊಂಡಿದ್ರು. ಅದೇ ಸಿನಿಮಾದಲ್ಲಿ ಕುಸ್ತಿಪಟುವಾಗಿ ಕಾಣಿಸಿಕೊಳ್ಳಲು ದೇಹವನ್ನು ಹುರಿಗೊಳಿಸಿದ್ರು. ಇನ್ನು ಅಪರಿಚಿತರು ಖ್ಯಾತಿಯ ತಮಿಳು ನಟ ವಿಕ್ರಮ್ ಐ ಸಿನಿಮಾದಲ್ಲಿ ಬಾಡಿ ಬಿಲ್ಡರ್ ಕ್ಯಾರೆಕ್ಟರ್ ಮಾಡಿದ್ದಲ್ಲದೆ ಅದೇ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಬೇಕಿದ್ದ ಮತ್ತೊಂದು ಪಾತ್ರಕ್ಕಾಗಿ ತುಂಬಾನೇ ಸಣ್ಣ ಆಗಿದ್ರು. ಮಲಯಾಳಂ ನಟ ಪೃಥ್ವಿರಾಜ್ ಸುಕುಮಾರನ್ ರವರ ಇತ್ತೀಚೆಗೆ ಬಿಡುಗಡೆಯಾದ ಗೋಟ್ ಲೈಫ್ ಚಿತ್ರದಲ್ಲಿ ಒಮ್ಮೆ ದಷ್ಟಪುಷ್ಟವಾಗಿ ಕಾಣಿಸಿಕೊಂಡು ಮತ್ತೊಮ್ಮೆ ವೀಕ್ ಆಗಿ ಕಾಣಿಸಿಕೊಂಡಿದ್ರು. ಇನ್ನು ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರು ಪೊಗರು ಸಿನಿಮಾಕ್ಕಾಗಿ ಸುಮಾರು 30 ಕೆಜಿ ದೇಹದ ತೂಕವನ್ನು ಕಡಿಮೆ ಮಾಡಿಕೊಂಡು ಪುನಃ ತೂಕವನ್ನು ಹೆಚ್ಚಿಸಿಕೊಂಡಿದ್ರು. ಇದಿಷ್ಟು ಈ ವಿಚಾರದ ಕುರಿತಾದ ಮಾಹಿತಿ. ಇನ್ನಷ್ಟು ಸುದ್ದಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ಗೆ subscribe ಆಗಿ. ಧನ್ಯವಾದಗಳು.